ನಮಸ್ಕಾರ ಮಾತೆರೆಗ್ಲ. ಅರ್ಧ ಗಂಟೆ ಲೇಟ್ ಮಲ್ದ ಸೆಕೆಂಡ್ ಬನ್ನಾಗಲ ನಿಕ್ಲೆಗ್ ಒಂತೆ ಕಷ್ಟ ಅಂಡ ನಾಡ್ರೆ ಕ್ಷಮೆಗೆ ಮೊದಲು. ಕಲಾ ಸಂಗಮದ ಶಿವದೂತ ಗುಳಿಗೆ ನಾಟಕದ ಬೊಕ್ಕ ಕಲಾ ಸಂಗಮ ವಾ ನಾಟಕನ ಕೊರ್ಕೊಂಡು ಪನ್ಪುನ ನಿರೀಕ್ಷೆ ಎಂಕಲ್ನ ಪ್ರೇಕ್ಷಕರ ಮಸ್ತ್ ಇತ್ತದ. ಐದು ಬೊಕ್ಕ ಪೌರಾಣಿಕ ನಾಟಕ ಕೊರುವೆರಿಂದ ಎಂದಿತ್ತಿನಕುಲು ಉಲ್ಲೇರ, ಸಾಮಾಜಿಕ ಕೊರ್ಪೆರಿಂದ ಎಂದಿತ್ತಿನಕುಲು ಉಲ್ಲೇರ. ಬಟ್ ಪೌರಾಣಿಕ ನಾಟಕ ಅವರ ಕೋರಿ ಬೊಕ್ಕ ಎಂಕಲೊಂಜಿ ಏಕತಾನತೆಗೆ ಒಂದು ಶರಣಾಗುದಿಲ್ಲ ಅಂತ ಎಂಕುಲು ದುಂಬುಡಿ ಸಲ ಪನ್ನೋದಿಲ್ಲ. ಒಂಜಿ ಸಲ ಮಲ್ತಿನೇನು ಕೂಡ ಮಲ್ಪರೆ ಇಜ್ಜಿ ಬಂದು ಈ ದೃಷ್ಟಿಡ್ ಒಂಜಿ ಚಾರಿತ್ರಿಕ ನಾಟಕ ಮಲ್ಪಡುವ ಅನ್ಪನ ನಿರ್ಧಾರ ಮಲ್ತ ಶಶಿರಾಜ್ ರಾವ್ ಕಾವೂರು ಮೇರು ಬರೆತಿನ ರತ್ನವರ್ಮ ಹೆಗಡೆ ಪ್ರಶಸ್ತಿ ಗೆತ್ತೊಂದಿನ ಛತ್ರಪತಿ ಶಿವಾಜಿ ನಾಟಕನ ಆಯ್ಕೆ ಮಲ್ತಂತ. ಸುಮಾರು ತಿಂಗಳದ ಕೆಲಸ ಆತನ ನೆಟ್ಟ ಶಶಿರಾಜ್ ರಾವ್ ಕಾವೂರು ಎಡ್ಡೆ ಸಂಭಾಷಣೆಯನ್ನು ಬರುತ್ತೆ, ಡೈಲಾಗ್ ಓರಿಯೆಂಟೆಡ್ ನಾಟಕ ಉಂಟು. ಪ್ರೀತೇಶ್ ಬಳ್ಳಾಲ್ ಮೇರು ಛತ್ರಪತಿ ಶಿವಾಜಿ ಮಹಾರಾಜನ ಪಾತ್ರ ಪ್ರೀತೇಶ್ ಮಲ್ತೊಂದುಲ್ಲೆರ್. ಇತ್ತೆ ಶಿವದೂತ ಗುಳಿಗೆಡ್ ದು ಮಲ್ತೊಂದಿನ ಸ್ವರಾಜ್ ಶೆಟ್ಟಿ ಅಂತೆ ಸಿನಿಮಾಡು ಬಿಸಿ ಇತ್ತಿ ನಡೆದವರ ಅರ್ನ ಪಾತ್ರನು ಸುಮಾರು ಒಂಜಿ ಮೂಜಿ ತಿಂಗಳು ಸುಮಾರು ಒಂಜಿ ಅಚ್ಪ ಎಲ್ಪ ಶೋ ಪ್ರೀತೇಶ್ ಆ ಜಾಗನ ದಿಂಜಾದೇರು. ಶಶಿರಾಜ್ ರಾವ್ ಕಾವೂರು ನಿಕ್ಲೆ ಗುರುತ ಉಂಡು. ಎ ಕೆ ವಿಜಯ್ ಕೋಕಿಲ ಈ ಸಲ ಎ ಕೆ ವಿಜಯ್ ಕೋಕಿಲ ಮಣಿಕಾಂತ್ ಕದ್ರಿಗ್ ಮ್ಯೂಸಿಕ್ ಹಸ್ತಾಂತರ ಮಲ್ದೇರು. ಮುಪ್ಪತ್ತೈದು ವರ್ಷದ ಪೂರ ನಾಟಕಗಳು ಆರೇ ಸಂಗೀತ ನಿರ್ದೇಶನ ಮಲ್ದೇರು. ನಾನು ಬಟ್ ಅವ್ರ ಮಲ್ಲ ಜವಾಬ್ದಾರಿ ನೆಟ್ಟಿದೆ ತೊಂದರೆ ಒಂಜಿ ಚಾಲೆಂಜ್ ವರ್ಕ್. ಒಂಜಿ ವಸ್ತ್ರಾಲಂಕಾರ ಪೌರಾಣಿಕ ನಾಟಕಕ್ಕೆ ಸಾಮಾಜಿಕ ನಾಟಕಕ್ಕೆ ಎಂಚ ವಸ್ತ್ರಾಲಂಕಾರ ಮಾಡ್ತಲ್ಲ ನಡಪುಂಡ ಐಕ್ ಕ್ಷಮೆ ಒಪ್ಪುಂಡು. ಚಾರಿತ್ರಿಕ ನಾಟಕಕ್ಕೂ ವಸ್ತ್ರಾಲಂಕಾರ ಮಲ್ಪುನ ಒಂಜಿ ಮಲ್ಲ ಚಾಲೆಂಜ್. ಅವ ಆರ್ಲ ಎನ್ನ ಮಗಲು ರಡ್ಡು ಜನ ಸೇರಿದ ಐಕೆ ಪಾಡ್ದಿದ್ದಲ್ಲ ಎಂಡ ಖಾಲಿ ಕೇರೊಂದಿತ್ತೆ ರಾತ್ರಿ ನೆಕ್ ಬೋಡ್ತಿನ ಪರಿಕರಗಳು ಮಸ್ತ್ ಉಂಡು. ರಂಗ ಪರಿಕರ ಶಿವದೂತ ಗುಳಿಗೆಡ್ದು ಜಾಸ್ತಿ ಉಂಟು ಐಟಮ್ಸ್ ಪೂರ ಖಡ್ಗ ಆವಡು, ವಾಗ್ನಕ್ ಆವಡು, ಒಂಜೊಂಜಿ ಪೇಟ ಆವಡು, ಪ್ರತಿ ಒರಿಯನ್ಲ ಅವಿನ ಗೂಗಲ್ ಸರ್ಚ್ ಮಲ್ತದ ತೂದು ಐಕಕ್ಕೆ ತಕ್ಕ ಬರೋ ರಡ್ಡು ಜನ ಸೇರಿದು ಮಲ್ದೇರು. ಮಣಿಕಾಂತ್ ಕದ್ರಿ ಅದ್ಭುತ ಮ್ಯೂಸಿಕ್ ಮಲ್ದೇರು. ಮೂಜೆ ಪದ್ಯ ಬರ್ಕೊಂಡು ಒಂಜಿ ಟೈಟಲ್ ಸಾಂಗ್ ಬರ್ಕೊಂಡು ಒಂಜಿ ಲಾಸ್ಟ್ ಒಂಜಿ ಪಟ್ಟಾಭಿಷೇಕದ ಒಂಜಿ ಗ್ರೂಪ್ ಸಾಂಗ್ ಬರ್ಕೊಂಡು ಆ ಗ್ರೂಪ್ ಸಾಂಗನ್ನು ಪಟ್ಲ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ರು, ರವೀಂದ್ರ ಪ್ರಭು, ಮೈಮ್ ರಾಮದಾಸ್ ಇಂಚ ಬೊಕ್ಕ ಸುಮಾರು ಕೋರಸ್ ಪೂರ ಉಂಡು ಐಟ್ ಅಕುಲು ಪನ್ಪೆರ್.
ಯಾನು ಪಂತಿನೆಟ್ಟು ಒಂಜಿ ಕೆಲಸ ಮಾತ್ರ ಮಲ್ಪರೆ ಆತಿಜೆ ಐಕ್ ಕ್ಷಮೆ ಕೇನೊಂದುಲ್ಲ. ಕೈಲಾಸ್ ಕೇರ್ ನೆಟ್ ಟೈಟಲ್ ಸಾಂಗ್ ಪನೋಡಿತ್ತಂದ್ರೆ ಎಂಕ್ಲೆ ಸುಮಾರು ದಿನ ಚಾರನ ಡೇಟ್ ತಿಕ್ಕಂದೆ ತಿಕ್ಕಂದೆ ಲಾಸ್ಟ್ಗೆ ಅವು ಕೈ ತತ್ತು ಪೋಣ. ನನ್ನ ಪ್ರಯತ್ನ ಮಲ್ಪ ಒಂಜಿ ರಡ್ಡು ಮೂಜಿ ಶೋಗ ಆ ವಾಯ್ಸ್ ಉಪ್ಪಂದು ಎಲ್ಲ ಒಂಜಿ ಫೈನಲ್ ಒಂಜಿ ಉಂಡು ಆಪಿನೆಟ್ ಆಂಡಲ ಮಾಸ್ಟರಿಂಗ್ ಆನಾಗ ಲೇಟ್ ಆವು. ಬಟ್ ಇತ್ತೆ ಮಣಿಕಾಂತ್ ಕದ್ರಿನ ವಾಯ್ಸ್ ಟೈಟಲ್ ಸಾಂಗ್ ಬರೋದುಂಡು. ಅಂಚನೆ ನೆಟ್ ದುಂಬುದ ಎಂಕಲ್ನ ಕಲಾವಿದರು ಶಿವದತ್ತ ಗುಳಿಗೆ ಹಿಡಿತಿನಕುಲು ಪೂರ ಅಭಿನಯ ಮಲ್ತೊಂದುಲ್ಲೆರ್. ಚಿ ರಮೇಶ್ ಕಲ್ಲಡ್ಕ, ಪ್ರೀತೇಶ್ ಬಳ್ಳಲ್ಬಾಗ್, ರೂಪಶ್ರೀ ವರ್ಕಾಡಿ, ರಜಿತ್ ಕದ್ರಿ, ನಿತೇಶ್ ಪೂಜಾರಿ, ಜಯರಾಮಾಚಾರ್ಯ ಪೂರ ಮಸ್ತ್ ಪದ್ಯ ಮೊಕುಲು ಆಕ್ಟ್ ಮಲ್ತೊಂದುಲ್ಲೆರ್. ಶಿವದತ್ತ ಗುಳಿಗೆ ಇತ್ತಿನ ಹಿಡಿದು ಒಂಜಿ ಐದು ಜನ ಎಕ್ಸ್ಟ್ರಾ ಈ ಡ್ರಾಮಾಗ್ ಬರ್ಪೇರು. ಅಂಚನೆ ಕೇಶಾಲಂಕಾರ ಬಾಂಬೆದ ಮಂಜುನಾಥ್ ಶೆಟ್ಟಿಗಾರ್ ಬಂದಾರ್ ಫಿಲ್ಮ್ ಪೂರ ಬೊಕ ಅಲ್ತ ಛತ್ರಪತಿ ಶಿವಾಜಿ ನಾಟಕಲೆಗ್ ಆರೆ ಕೇಶಾಲಂಕಾರ ಮಾದಿರಿ ಆರು ಮಾದಿರಿ. ಪುರಂದರ್ ನಾಗನ ಒಳಚಿಲ್ ಪನ್ಪುನಾರು ಎಂಕಲ್ನ ಕಲಾ ಸಂಗಮದ ರೆಗ್ಯುಲರ್ ಮೇಕಪ್ ಮ್ಯಾನ್ ಮೇಕಪ್ ಮಲ್ದೇರು. ಐಕ್ ಮಂಜುನಾಥ್ ಒಂಚೂರು ಸಾಕಾರೆಲ್ಲ ಕೊಡ್ತೇರು. ರಂಗವಿನ್ಯಾಸ ಬತ್ತದ ಕೇರಳದ ಸುನಿಮಾಳ ಮಲ್ಲ ಡಿಸೈನರ್ ಆರು ಸುನಿಮಾಳ ಬೊಕ ಸನ್ನಿ ಅಂಗಮಾಲಿ ಬಂದಕುಲು ರಡ್ಡು ಜನ ಸ್ಕ್ರೀನ್ the work ಆತ. ನೆಟ್ ಒಂಚೂರು ಶಿವದತ್ತ ಗುಳಿಗೆದ ಪ್ಯಾಟರ್ನ್ ರಿಟರ್ನ್ ಇಜ್ಜಿ ನೆಟ್ ಒಂಜಿ ಬೇತೆ ರೀತಿದ ಒಂಜಿ ತ್ರೀ ಡಿ ಎಫೆಕ್ಟ್ ಬರ್ಪುನ ಅಂಚಿನ ಒಂಜಿ ಸ್ಕ್ರೀನ್ ಮಲ್ದ ಎಂಕುಲು ಲೈಟ್ಸ್ ಇಜ್ಜಿಂದಾಂಡ ಕತ್ತಲಿನ ಪೂರ ಕಡೆ ತಿಕ್ಕಂಡ ನಾವು ಎಡ್ಡೆ ಎಫೆಕ್ಟ್ ತಿಕ್ಕು. ಅಂಚನೆ ಚಂದ್ರಶೇಖರ್ ಶಿರುವ ಮಟ್ಟಾರ್ ಅಪ್ಪು ವಿಪಿನ್ ಆರ್ಟ್ಸ್ ಬಂದ ರಂಗ ಪರಿಕರ ಪೂರ ತಯಾರು ಮಲ್ದೇರು. ಏಪಲದ ಲೆಕ್ಕನೆ ನಮಗೆ ಚಂದ್ರಕುಮಾರ್ ಕೊಡಿಯಾಲ್ವೇಲ್ ತಂಡದ ನಿರ್ವಹಣೆ ರಾಜೇಶ್ ಕುಡ್ಲಾಯ್ಕ ಸಹಕಾರ ಕೊಡ್ತೇರು. ಗೀತಾ ಸಾಹಿತ್ಯ ಬತ್ತದ ಕಾಂತಾರದ ಸಿಂಗಾರ ಸಿರಿಯ ಪದ್ಯ ಬರೆತಿನ ಪ್ರಮೋದ್ ಮರವಂತೆ ಒಂಜಿ ಪದ್ಯ ಬರೆತೇರು. ಶಶಿರಾಜ್ ಕಾವೂರ್ ಒಂಜಿ ಪದ್ಯ ಬರೆತೇರು. ಗುರುರಾಜ್ ಜಂಬಿ ಸಾಯಿರಾಮ್ ಸ್ಟುಡಿಯೋಸ್ ದಾರು ಇನ್ನೆಲ್ಲ ಸಂಗೀತ ಐಕ್ ಎ ಕೆ ವಿಜಯರು ಸಹಕಾರ ಕೊಡ್ತೇರು. ಕಂಠದಾನ ಕಲಾವಿದರು ಮತ್ತು ಶಿವಾಜಿದ ಒಂಜಿ ಕೇಂದ್ರ ಬಿಂದು ಪಾತ್ರ ಶಿವಾಜಿ ಐಕ್ ಸ್ವರ ಎಂಕುಲು ಸಾಧಾರಣ ನಾಡ್ದವು ಸಾಕಾದವು ಪೆಂಡಿಂಗ್ ದಿದ್ದ ಲಾಸ್ಟ್ ರೆಕಾರ್ಡ್ ಆಯ್ನೆ. ಲಾಸ್ಟಿಗೆ ಮನಸ್ಸಿಗೆ ಬತ್ತಿನ ಸ್ವರ ಪೃಥ್ವಿ ಅಂಬರ್. ಇತ್ತೆ ನಮ್ಮ ತುಳು ಇಂಡಸ್ಟ್ರಿ ಒಂದು ಎಡ್ಡೆ ವಾಯ್ಸ್ ಇತ್ತಿನ ಒಂಜಿ ಹೀರೋ ಅಂತ ನಾವು ಪೃಥ್ವಿ ಅಂಬರ್. ಸುಮಾರು ತುಳು ಸಿನಿಮಾದ ನಾಯಕ ನಟರಿಗಾರು ಸ್ವರ ಕೊಡ್ತೇರು ದುಂಬು. ಇತ್ತೆ ಕನ್ನಡ ಇಂಡಸ್ಟ್ರಿ ಬಿಸಿ ಉಲ್ಲೇರು. ಆಂಡಲ ಅರ್ನ ಬಿಸಿತ ನಡುಟು ಶೂಟಿಂಗ್ the ಮಧ್ಯುಡು ಶಿವಾಜಿಗಿನ ಸ್ವರವನ್ನು ಪೃಥ್ವಿ ಅಂಬರ್ ಕೊಡ್ತೀರ. ಒಂತೆ ಮೂರು ರೆಕಾರ್ಡಿಂಗ್ ಒಂತೆ ಬ್ಯಾಂಗ್ಳೂರು ಮಾತದ ಅರ್ನ ಸಮಯಕ್ಕೆ ಹೊಂದಾಣಿಕೆ ಮಾತು ಮಾತ್ರ ಅವು ಈ ಡ್ರಾಮಾದ ಮಲ್ಲ ಪ್ಲಸ್ ಪಾಯಿಂಟ್. ಜೊತೆ ನವೀನ್ ಡಿ ಪಡೀಲ್ ಕಾಮಿಡಿ ಮಲ್ದಿನ ನಿಕುಲು ಪೂರ ಕೇಂದುಪ್ಪರ್. ಬಟ್ ನೆಟ್ ಛತ್ರಪತಿ ಶಿವಾಜಿನ ಗುರು ದಾದಾಜಿನ ಪಾತ್ರವು ನವೀನ್ ಡಿ ಪಡೀಲ್ ಸ್ವರ ಕೊಡ್ತೀರ. ಅವ ನಂಬೇರ್ ಜ್ಞಾಪೂಜ ನವೀನ್ ಡಿ ಪಡೀಲ್ ಬಂದ ಆತ ಗಂಭೀರವಾದ ರೈಕ ಸ್ವರ ಕೊಡ್ತೀರ. ಬೊಕ್ಕ ಏಪಲದ ಲೆಕ್ಕ ನಿಂಕಲ ಓಲ್ಡ್ ಟೀಮ್ ಗೋಪಿನಾಥ್ ಭಟ್, ಯುವ ಶೆಟ್ಟಿ ತೋ ತೋಡ ದಸ್ಕತ್ ನೆಗೆಟಿವ್ ಮೈನ್ ಕ್ಯಾರೆಕ್ಟರ್ ಮಲ್ದಿನಾರು ಔರಂಗಜೇಬ್ ಸ್ವರ ಕೊಡ್ತೇವೆ. ಚೇತನ್ ರೈ ಮಾಣಿ, ಚಂದ್ರ ಸುಳ್ಳಾಲು, ನಾಗರಾಜ್ ವರ್ಕಾಡಿ, ಸುನೀಲ್ ಪಲ್ಲ ಮಜಲು, ಪ್ರಾರ್ಥನಾ ಚಿದಾನಂದ ಅದ್ಯಪಾಡಿ, ಚಾಪರ್ಕ ತಂಡದ ಸದಾಶಿವ ಅಮೀನ್ ಒಂಜಿ ಪಾತ್ರದ ಸ್ವರ ಕೊಡ್ತೇವೆ. ಪ್ರಿಯಾ ಹರೀಶ್, ನವೀನ್ ಶೆಟ್ಟಿ ಅಳಕೆ, ಅಂಚನೆ ಮಾಸ್ಟರ್ ಹವೀಶ್ ಆರ್ ಕುಡ್ಲ ಮಕ್ಕಳು ಪೂರ ಸ್ವರ ಕೊಡ್ತೇವೆ.
ನಿಮಗೆ ಗೊತ್ತು, ಒರಿಯರ್ದೊರಿ ಅಸಲು ಹಿಡಿದ ಬೊಕ್ಕ ನಮ್ಮ ಡಿಸೈನರ್ ದೇವಿ ಡಿಸೈನ್ ಮಸ್ತ್ tulu ಇಂಡಸ್ಟ್ರಿ ಬಿಸಿ ಆತಿತ್ತು ಕನ್ನಡ ಇಂಡಸ್ಟ್ರಿ ಆರ್ನೆಕ್ಕ ಡಿಸೈನ್ ಮಾಡ್ತಾರೆ. ಈ ನಾಟಕ ಇಂಚಿನ ವಿಶೇಷದಾದ ಮಂಡ ಇನಿ ದೇವದಾಸ್ ಕಾಪಿಕಾಡ್ ಪದ್ಯ ಬಂತಾರೆ. ಯಕ್ಷಧ್ರುವ ಸತೀಶ್ ಪಟ್ಲ ಒಂಜಿ ಪಂಡಿರ ದೇವದಾಸ್ ಕಾಪಿಕಾಡ್ ಒಂಜಿ ಪ್ಯಾಥೋ ಸಾಂಗ್ ಒಂಜಿ ಎಡ್ಡೆ ಬಂತೀರಿ. ಇನಿ ರೆಕಾರ್ಡ್ ಆಂಡವು ಎಲ್ಲ ಮಾಸ್ಟರಿಂಗ್ ಅದು ಬರೋನುಂಡು. ಇನಿ ಎಂಚಿನ ಮಂಡ ಛತ್ರಪತಿ ಶಿವಾಜಿ ಮಹಾರಾಜ್ ಬೇತೆ ಧರ್ಮ ಅಟ್ಯಾಕ್ ಮಲ್ಪೇರು ಅಂಚ ಇಂಚ ಪನ್ಪುರಂಜಿ ಫೇಸ್ಬುಕ್ ನೆಟ್ ಪುರಂಜಿ ತೂದುಪ್ಪ ಅಂಚ ಅದು ಯಾನ್ ಈ ಕತೆ ಆಯ್ಕೆ ಮಲ್ದಿನ ತಪ್ಪುಂದು ಪನ್ಪಿನ ಅಭಿಪ್ರಾಯ ಒಂಜಿ ಕಡೆಟ್ ವ್ಯಕ್ತ ಆತನ. ಹೆಂಗ್ ಗೊತ್ತಿತ್ತಿಲಕ ಇಂಕುಲು ಸ್ಟಡಿ ಮಾಡ್ತಿಲಕ ಶಿವಾಜಿ ಮಹಾರಾಜ್ ಏಪಲ ಭಾಷೆಗೋಸ್ಕರ ಹೋರಾಟ ಮಾಡ್ತಿದ್ದೀರು, ಹಿಂದುತ್ವ ಹಿಂದೂ ಧರ್ಮವನ್ನು ಒರಿಪಾಯಿರ ಹೋರಾಟ ಮಾಡಿದ್ರು, ಬೇತೆ ಧರ್ಮಗೂ ನಾಶ ಮಲ್ಪೊಡುಂದಾರ ಏಪಲ ಬಂತಿದ್ದೀರು. ಈ ನಾಟಕದ ಕತೆ ಅಲ್ಪ ಅಲ್ಪವು ಶಶಿರಾಜ್ ಅವರು ಎಡ್ಡೆ ಒಂದು ಸನ್ನಿವೇಶ ಹಿಡ್ಕೊರ ಕೊಡ್ತೇವೆ. ಆರು ತಾನೋಜಿ ಗೌಡ, ಅಬ್ಬಾಜಿ ಗೌಡ, ಬಾಜಿ ಪಾಲಸ್ಕರ್ ಗೌಡ ಆರು ಪನ್ಪಿನಿ ಒಂಜೆ ನಮ್ಮ ಆಡಳಿತದ ಬೇತೆ ಧರ್ಮಗೂ ತೊಂದರೆ ಇರಬಲ್ಲಿ, ಬೇತೆ ಧರ್ಮದ ಆಚರಣೆಗೆ ತೊಂದರೆ ಇರಬಲ್ಲಿ. ಒಂಜಿ ಕಡೆಟ್ ಪನ್ಪೇರಾರು ಪೂರ್ವ ಧರ್ಮದ ಪೊಂಜೋನ ಅಕ್ಲೆಗ್ ಅಕ್ಲೆಗ್ ಪ್ರಥಮ ಸ್ಥಾನ ಎನ್ನ ಆಡಳಿತ ತಿಕ್ಕೊಡು ಬನ್ ಅಂಚಿನ ಒಂಜಿ ಸನ್ನಿವೇಶ ಎಲ್ಲ ಬರ್ಪುಂಡು. ಒಂಜಿ ಶಾನಬಾನು ಪನ್ಪುನ ಒಂಜಿ ಪೊಣ್ಣನ ರಕ್ಷಣೆ ಮಲ್ಪೇರು ಅಂಚಿನ ಒಂದು ಸನ್ನಿವೇಶ ಬರ್ಪುಂಡು. ಅಂಚಿನ ಔರಂಗಜೇಬನ ಅಲ್ಪಡ್ತಾರೆ ಬುಡ್ಪಾದ ಕನ್ನಾಗ ಔರಂಗಜೇಬನ ಮಗಲೇ ಜೀನತ್ ಅರೆಗ್ ಸಹಾಯ ಮಲ್ಪೇರು ಅವೆಲ್ಲರನ್ನ ಅಪ್ಪೆಡಾರು ಪನ್ಪೇರು. ಅಂಚಾದಾರು ಸರ್ವ ಧರ್ಮದ ಜನಕುಲ ಪ್ರೀತಿನ ಗೆದ್ದದು ಮಲ್ದಿನಾರ. ಬಟ್ ಇನ್ನಿದಾನ ಹತ್ರ ಇತಿಹಾಸ ಅಂತ ಉಲ್ಟಾ ಆತನ ಶಿವಾಜಿ ಮಹಾರಾಜ್ ಬೇತೆ ಧರ್ಮಗೂ ತೊಂದರೆ ಮಲ್ದಿರು ಮನ್ಪುನ ಆರು ದರೋಡೆ ಕೋರೆ ದಾಳಿ ಕೋರೆ ಮನ್ಪುನ ಒಂಜಿ ರೀತಿಯ ಅಭಿಪ್ರಾಯ ವ್ಯಕ್ತ ಆತನ. ಅಂಡ ಐಕೆಂಕುಲು ಉತ್ತರ ಕೊರ್ಪುಜ ನಾಟಕದ ಇಟ್ಟು ಸಮರ್ಪಕವಾಯಿನ ಉತ್ತರ ತಿಕ್ಕೊಂಡು. ಪೌರಾಣಿಕ ನಾಟಕಲೇನು ಮಲ್ಪುನ ಮಸ್ತ್ ಚಾರಿತ್ರಿಕದತ್ ಕಷ್ಟ ಇಜ್ಜಿ ಒಂದು ಸುಲಭ. ಬಟ್ ಚಾರಿತ್ರಿಕ ನಾಟಕ ಮಲ್ಲ ಚಾಲೆಂಜ್. ಆ ಚಾಲೆಂಜ್ ಎಂಕುಲು ಸವಾಲ ದೆತ್ತೊಂದ ಮಸ್ತ್ ಶ್ರಮ ದೆತ್ತೊಂದರೆ ಎಂಕಲ್ನ ಕಲಾವಿದರು ಮಸ್ತ್ ಎಡ್ಡೆ ಲಿಪ್ಸಿಂಕ್ ಅವಾರ್ಡ್ ಪ್ರತಿಯೊಂಜೆಟ್ ಅಭಿನಯ ಎಡ್ಡೆ ಮಸ್ತ್ ತಿಂಗಳ ಕಷ್ಟ ಬತ್ತು ಮಲ್ತದೇರು. ನಾನು ಒಬ್ಬನು ಪ್ರೇಕ್ಷಕರಿಗೆ ಬಿಡ್ತೇನೆ, ಪ್ರೇಕ್ಷಕರ ಮನಸ್ಸನ್ನು ಗೆಂದು ಅಂದು ಧೈರ್ಯ ಉಂಡು. ರಂಗಭೂಮಿ ಒಂಜಿ ದಾಖಲೆ ಆಗಿ ಎಂಜಿನ ಅಂದ್ಕೊಂಡ ನಾಟಕ ಪ್ರದರ್ಶನ ಆವಂದೇನೆ ಎನ್ಪತ್ತ ರಡ್ಡು ಪ್ರದರ್ಶನ ಐತೆ ಬುಕಿಂಗ್ ಆತನ ಎಂಬತ್ತೆರಡು ಆನಾಗ ಮರೆಯಲ್ಲ ಬರ್ಕೊಂಡು ಪಂಡ ನಾವು ಗುಳಿಗೆ ಡ್ರಾಮಲ್ಲ ಐತೆ ಹಿಡ್ದವರ ಬೊಕ್ಕ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಾಟಕ ಇತ್ತೆ ಬುಕ್ ಆವನುಂಡು ಛತ್ರಪತಿ ಶಿವಾಜಿಲ ಗುಳಿಗೆ ಡ್ರಾಮಲ ಆಗಸ್ಟ್ ಹಿಡಿದು ಬೊಕ್ಕ ಪಿರ ಸ್ಟಾರ್ಟ್ ಆಪನು. ಒಂದ್ ವೇಳೆ ಮರಿಯಲ್ಲ ಬರ್ಪುಂಜಿ ನಾನು ಹಂಡ್ರೆಡ್ ಕ್ರಾಸ್ ಆದ ಒಂಜಿ ಮಲ್ಲ ಕುಡೊಂಜಿ ಮಲ್ಲ ದಾಖಲೆನೆ ಆತ ಎಂಬತ್ತೇ ಮಲ್ಲ ದಾಖಲೆ ಪ್ರಯೋಗ ಆಪಿ ನಡ್ದು ಈತನೇ ಮತ್ತೆ ನಾನು ಶಶಿರಾಜ್ ಕಾವರ್ ಪಾತಿರ. ಭಾಷಾ ಸಾಮರಸ್ಯದ ನಾಟಕ ಅಂತಂದೇನೆ ಪ್ರೇಕ್ಷಕನ ಮಟ್ಟೆಲ್ಗೆ ಪಾಡೋದಿಲ್ಲ. ಮರಾಠ ರಾಜನ ಒಂಜಿ ಕಥೆನ ತುಳುಟ ಪನಿಯರ ಪೋಂದಿಲ್ಲ. ಇನಿ ಕನ್ನಡ tulu ಒಂಜಿ ಗಲಾಟೆ ಒಂದೊಂದು ಐಕೋಸ್ಕರ ನೆತ್ತ ಟೈಟಲ್ ಸಾಂಗ್ ಅನ್ನು ಕನ್ನಡಡು ಪ್ಲೇ ಮಾಡ್ತೊಂದಿಲ್ಲ. ಮರಾಠಿ tulu ಕನ್ನಡ ಒಂದು ಮೂಜಿ ಭಾಷೆಲ ಈ ನಾಟಕಗಳು ಮಿಕ್ಸ್ ಆದ ಬರ್ಪುಡು ಒಂಜಿ ಸೌಹಾರ್ದತೆದ ಸಂಕೇತವಾದ ಈ ನಾಟಕನ ಪ್ರೇಕ್ಷಕನ ಮಟ್ಟೆಲ್ಗೆ ಪಾಡೋದಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳಬೇಕಾದ್ದನ್ನು ವಿಜಯಣ್ಣ ತುಂಬ ಆಲ್ಮೋಸ್ಟ್ ಹೇಳಿದ್ದಾರೆ. ನನ್ನ ಮನಸ್ಸಲ್ಲಿದ್ದ ಕೆಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ನಾನು ಹಂಚಿಕೊಳ್ತಾ ಇದ್ದೇನೆ. ಇವತ್ತು ಶಿವಾಜಿ ನಾವು ಏನು ಪಾಠದಲ್ಲಿ ಕಲ್ತಿದ್ದೇವೆ, ನಿಮಗೆಲ್ಲ ಗೊತ್ತಿರ್ಬೋದು. ಶಿವಾಜಿ ಅಂತ ಹೇಳಿದ ಕೂಡಲೇ ಶಿವಾಜಿ ಒಂದು ತೋರು ಬೆರಳಲ್ಲಿ ಒಂದು ದೊಡ್ಡ ಗುಡ್ಡೆಯನ್ನು ತೋರಿಸ್ತಾ ಇರ್ತಾರೆ. ಅಲ್ಲಿ ಒಂದು ಉಡ ಹೋಗ್ತಾ ಇರ್ತದೆ. ಆ ಉಡವನ್ನು ಹಿಡ್ಕೊಂಡು ಅದರ ಬಾಲಕ್ಕೆ ಹಗ್ಗ ಹಿಡ್ಕೊಂಡು ಹಗ್ಗ ಕಟ್ಟಿ ಆ ಹಗ್ಗದಲ್ಲಿ ಒಂದು ನಾಲ್ಕೈದು ಜನ ಸೈನಿಕರು ಒಂದು ಕೋಟೆಯನ್ನ ಹತ್ತುತ್ತಾ ಇರುವಂತಹ ಒಂದು ದೃಶ್ಯ ಪಾಠ ಪುಸ್ತಕದಲ್ಲಿ ನಾವು ನೋಡಿದ್ದೇವೆ. ಶಿವಾಜಿ ಒಂದು ಕೋಟೆಯನ್ನ ಉಡದ ಮೂಲಕ ಹೋಗಿ ಗೆದ್ರು ಅನ್ನುವಂಥದ್ದನ್ನು ಮಾತ್ರ ಪಾಠದಲ್ಲಿ ನಮಗೆ ಕಲಿಸಿದ್ರು. ನಾನು ಒಂದು ಈ ನಾಟಕ ಬರೀಲಿಕ್ಕೆ ಒಂದು ಕನಿಷ್ಠ ಹತ್ತು ಪುಸ್ತಕಗಳನ್ನು ರೆಫರ್ ಮಾಡಿದ್ದೇನೆ. ಈ ಹತ್ತು ಪುಸ್ತಕಗಳ ಮೂಲಕ ನನಗೆ ಸಿಕ್ಕಿದಂಥ ವಿಷಯಗಳನ್ನ ಎರಡು ಗಂಟೆಯಲ್ಲಿ ಇಳಿಸಬೇಕಿತ್ತು. ಬಹಳ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಿಜವಾದ ಇತಿಹಾಸವನ್ನ ನಮಗೆ ಸಣ್ಣದಿರುವಾಗ ಪಾಠ ಪುಸ್ತಕಗಳಲ್ಲಿ ಹೇಳಲಿಲ್ಲ. ಅದು ದೊಡ್ಡ ದುರಂತ. ಶಿವಾಜಿಯಷ್ಟು ದೊಡ್ಡ ಧರ್ಮ ಸಹಿಷ್ಣು ನಮ್ಮ ಭಾರತದ ಇತಿಹಾಸದಲ್ಲಿ ಯಾವ ರಾಜನೂ ಇರಲಿಲ್ಲ. ಅದನ್ನು ನಾವಿವತ್ತು ಎಲ್ಲರೂ ಮನಗಾಣಬೇಕಾಗಿದೆ. ಆಮೇಲೆ ಈಗ ಇವರು ಹೇಳಿದರು ಭಾಷಾ ಸಾಮರಸ್ಯದ ಬಗ್ಗೆ. ನಾವು ಭಾಷೆ ಮತ್ತು ಆ ಜಾತಿ, ಮತ, ಧರ್ಮ ಇದರ ಗಡಿಯನ್ನು ಮೀರಿ ಹೋಗಬೇಕಾಗಿದೆ.
ಅದು ಉಲ್ಲೇಖ ಆಗಿದೆ ಇಲ್ಲಿ.
ಹೌದು, ಅದು ಅಲ್ಲಲ್ಲಿ ನಮ್ಮ ನಾಟಕದಲ್ಲಿ ಬರ್ತದೆ. ಹಾಗಾಗಿ ಈ ನಾಟಕವನ್ನು ನೋಡಿದ ಮೇಲೆ ಈಗ ಯಾರು ಕೆಲವು ಇದರ ಬಗ್ಗೆ ಅಸಮಾಧಾನ ಮತ್ತೆ ಭಿನ್ನಾಭಿಪ್ರಾಯ ಎಲ್ಲ ತೋರಿಸ್ತಾ ಇದ್ದಾರೆ, ಮತಭೇದ ಮಾಡ್ತಾ ಇದ್ದಾರೆ, ಅವರು ನಾಟಕ ನೋಡಿದ ಮೇಲೆ ಇದನ್ನ ಅವರ ಅಭಿಪ್ರಾಯವನ್ನು ಬದಲಿಸಬಹುದು ಅನ್ನುವಂಥ ನನ್ನ ನಂಬಿಕೆ. ಆಮೇಲೆ ಒಂದು ಕೃತಿ ನಾವು ನಾಟಕ ಬರೆಯುವಾಗ ಒಂದು ಒಂದು ಬೇರೆ ರೀತಿ ಇರ್ತದೆ. ನಾವೆಲ್ಲ ಸಣ್ಣದಿರುವಾಗಲೂ ಕೂಡ ನಾವು ನಾನು ಕಾಪಿಕಾಡಿನ ತಂಡದಲ್ಲಿರುವಾಗಲೂ ಅಥವಾ ಕೊಡಿಯಾಲ್ ಬೈಲ್ರ ಬೇರೆ ಬೇರೆ ಸಿನಿಮಾಗಳಿಗೆ ಕಂಠದಾನಕ್ಕೆ ಹೋಗುವಾಗಲೂ ಅಥವಾ ಲಕುಮಿಯಲ್ಲಿ ನಾನು ಒಂದೆರಡು ಮೂರು ನಾಟಕಗಳಲ್ಲಿ ಹೋಗುವಾಗಲೂ ಎಲ್ಲ ತಂಡಗಳಲ್ಲಿ ನನಗೆ ಸ್ವಲ್ಪ ಸ್ವಲ್ಪ ಅನುಭವ ಇದ್ದದ್ರಿಂದ ನಾನು ಸಣ್ಣದ್ರಿಂದಲೇ ಇವರ ನಾಟಕಗಳನ್ನೆಲ್ಲ ನೋಡಿ ಇವರ ನೆರಳಲ್ಲೇ ಹೋಗ್ತಾ ಇದ್ದದ್ರಿಂದ ಈ ಈ ನಾಟಕದ ಪ್ರೊಡಕ್ಷನ್ನ ಬಗ್ಗೆ ನನಗೆ ಒಂದು ಬಹಳ ಕುತೂಹಲ ಇತ್ತು. ನಾವು ಕೃತಿಯಲ್ಲಿ ಬರುವುದನ್ನು, ನಾವು ಕೃತಿಯಲ್ಲಿ ಏನು ಬರೀತೇವೆ ಅದು ರಂಗಕ್ಕೆ ಬರುವಾಗ ಯಾವ ರೀತಿಯಲ್ಲಿ ಅದು ಹೋಗ್ತದೆ ಅನ್ನುವಂಥ ಒಂದು ಕುತೂಹಲ ಇತ್ತು. ನಾನು ಎರಡು ಮೂರು ರಿಹರ್ಸಲ್ಗೆ ಹೋದೆ. ರಿಹರ್ಸಲ್ಗೆ ಹೋಗುವಾಗ ಇವರು ನಿರ್ದೇಶನ ಮಾಡುವ ಶೈಲಿ ಮತ್ತು ಈ ಕಲಾವಿದರು ಅದಕ್ಕೆ ನೀಡುವಂತಹ ಬೆಂಬಲ ಹಾಗೆ ಸಹಕಾರ ಇದೆಲ್ಲ ಬಹಳ ವಿಶೇಷವಾಗಿ ನನಗೆ ಮೆಚ್ಚುಗೆ ಆಗಿದೆ. ಇನ್ನೊಂದು ಬಹಳ ಗಮನಾರ್ಹವಾದ ವಿಷಯ ನಾನು ಹೇಳಬೇಕು.
ಪ್ರತಿ ಒಂದು ಸೀನನ್ನು ಕೂಡ ವಿಜಯಣ್ಣ ಪರ್ಸನಲ್ ಆಗಿ ಯಾವ ರೀತಿಯಲ್ಲಿ ಅದನ್ನ ರಂಗದಲ್ಲಿ ಬರುವಾಗ ಜನ ಅದನ್ನು ಯಾವ ರೀತಿಯಲ್ಲಿ ರಿಸೀವ್ ಮಾಡ್ತಾರೆ ಅನ್ನುವಂಥದ್ದನ್ನ ಬಹಳ ಗಮನದಲ್ಲಿ ಇಟ್ಟುಕೊಂಡು, ಅದು ಹೊತ್ತಲ್ಲದ ಹೊತ್ತಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿರ್ಬೋದು, ಬೆಳಿಗ್ಗೆ ಐದುವರೆಗೆ ಆಗಿರ್ಬೋದು, ನನ್ನ ಮೊಬೈಲ್ ಸ್ವಿಚ್ ಆಫ್ ಇರ್ತದೆ, ಆದರೆ ನನಗೆ ಮಿಸ್ಡ್ ಕಾಲ್ ನೋಡಿ ನಾನು ವಾಪಸ್ ಮಾಡ್ತಿದ್ದೆ. ಶಶನ, ಇದು ಈ ಸೀನಲ್ಲಿ ಇಂಥದ್ದೊಂದು ಡೈಲಾಗ್ ನಮಗೆ ಬೇಕೇ ಬೇಕು. ಕಮರ್ಷಿಯಲ್ ನಾಟಕ ಆದದ್ರಿಂದ, ನಾವು ಸ್ವಲ್ಪ ರಂಗಭೂಮಿ ನವ್ಯ ರಂಗಭೂಮಿಯ ಹಿನ್ನೆಲೆಯಿಂದ ಬಂದದ್ದರಿಂದ ನಮಗೆ ಕಮರ್ಷಿಯಲ್ ನಾಟಕದ ಟಚ್ ಅಷ್ಟು ಕಡಿಮೆ ಇದ್ದದ್ರಿಂದ ಈ ಸೀನಲ್ಲಿ ಇಂಥ ಒಂದು ಸಂಭಾಷಣೆ ಬೇಕೇ ಬೇಕು ಅನ್ನುವಂಥದ್ದನ್ನು ಅವರು ತಾಕೀತು ಮಾಡಿ ಅದನ್ನು ನನ್ನ ಹತ್ರ ಬರೆಸಿದ್ದಾರೆ. ಒಟ್ಟು ನಾಟಕ ಇವತ್ತು ರಿಹರ್ಸಲ್ ನೋಡಿ ಆದಮೇಲೆ ನಮಗೊಂದು ಬಹಳ ಒಂದು ಸಮಾಧಾನ ಆಗಿದೆ. ಇನ್ನು ಜನರು ಯಾವ ರೀತಿ ಅದನ್ನು ನಿರೀಕ್ಷೆಯಲ್ಲಿ, ತುಂಬ ಜನ ನಿರೀಕ್ಷೆಯಲ್ಲಿದ್ದಾರೆ, ಯಾವ ರೀತಿ ರಿಸೀವ್ ಮಾಡ್ತಾರೆ ಗೊತ್ತಿಲ್ಲ. ನಿಮ್ಮ ಬೆಂಬಲ ಸಹಕಾರ ಈ ನಾಟಕಕ್ಕೆ ಇರಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಮಾತರೆಗ್ಲ ನಮಸ್ಕಾರ. ಶಿವಾಜಿ ಡ್ರಾಮಾಗ್ ಒಂಜಿ ಮಲ್ಲ ವೆಂಚರ್ ಶಿವಾಜಿ ಡ್ರಾಮಾ ಪಂಡ ವಿಜಯಣ್ಣ ಐಕ ಕೈ ಪಾಡ್ದೇರು. ಮಾತ್ರೆಗ್ಲ ನಮ್ಮ ಟೀಮ್ ದಕಲ್ ಮಾತಾ ಸಪೋರ್ಟ್ ಕೊರ್ದು ಮಸ್ತ್ ಭಂಗ ಬತ್ತದ ನಮ್ಮ ವರ್ಕ್ ಮಲ್ತೊಂದುಲ್ಲ. ಮಾತ ಟೆಕ್ನಿಷಿಯನ್ ಆದುಪ್ಪಡು, ಮ್ಯೂಸಿಷಿಯನ್ ಆದುಪ್ಪಡು, ಆರ್ಟಿಸ್ಟ್ ಆದುಪ್ಪಡು, ಮಾತೆರ್ಲ ಮಸ್ತ್ ಭಂಗ ಬರೊಂದುಲ್ಲ. ನಿಕೆಲ್ಲ ಮಾತೆರ್ಲ ಸಪೋರ್ಟ್ ಇಂಚನ ಉಪ್ಪಾಡು. ಈ ಒಂಜಿ ಶಿವಾಜಿ ಡ್ರಾಮನ್ ಒಂಜಿ ಸಾರತ್ ಐರ್ದ ಡಬ್ಬಲ್ ಒಂಜಿ ಶೋಸ್ ನಮ್ಮ ಗೆಂದದ ಬರೋಡು ಪನ್ಪುನಂಚಿನ ನಮ್ಮ ಆಶಯ. ಅಂಚನೆ ಶಿವಾಜಿ ಪನ್ಪುನ ಒಂಜಿ ಮಲ್ಲ ವೆಂಚರ್ಗ್ ವಿಜಯನ ಕೈ ಪಾಡ್ದೇರು. ನಮ್ಮನ ಮಾತನ್ನ ಸಪೋರ್ಟು ಅರ್ನ ಮಿತ್ತುಂಡು ಅರೆಗುಂಡು ಪಂದ್ ಯಾನ್ ಪನೊಂದುಲ್ಲ. ಮಾತನ್ನ ಸಪೋರ್ಟ್ ಇಂಚನ ಉಪ್ಪಾಡು ಬಂದು ಯಾನ್ ಕೇನೊಂದುಲ್ಲ. Thank you.
Compare ಮಲ್ಪೊಡ್ಚಿ, ಅವು ದೈವದ ಅಬ್ಬರ, ಒಂದು ಒಂಜಿ ಮನುಷ್ಯನ ಅಬ್ಬರ ಒಂಜಿ ಅಂಚಾದ್ ಐಕ್ ಏರ್ಲ ಕಂಪೇರ್ ಮಲ್ಪೊಡ್ಚಿ.
ಪ್ರಿಪೇರ್ ತುಂಬಾ ಆಗಿದ್ದೇನೆ ಮೇಡಮ್. ಯಾಕಂತ ಹೇಳಿದ್ರೆ ಆ ವಿಜಯಣ್ಣ ನನ್ನ ಹತ್ರ ಒಂದು ವಿಷಯ ಹೇಳಿದ್ರು. ಈ ಡ್ರಾಮಾದ ಬಗ್ಗೆ ಪ್ರಸ್ತಾಪ ಮಾಡಿದ ಮೇಲೆ, ಪ್ರಿತೇಶ್, ಇನ್ನು ಮುಂದೆ ನೀವು ಶಿವದೂತ ಗುಳಿಗದಲ್ಲಿ ಮಾಡಿದಂತಹ ಶಿವನ ಪಾತ್ರ ಮತ್ತು ಗುಳಿಗನ ಪಾತ್ರ ನೀವು ಆ ಒಂದು ಸ್ಟೇಜ್ಗೆ ಮಾತ್ರ ಸೀಮಿತವಾಗಿಟ್ಟು ಬಾಕಿಯ ಎಲ್ಲ ಸಮಯದಲ್ಲೂ ಕೂಡ ನೀವು ಶಿವಾಜಿಯಾಗಿಯೇ ನೀವು ನಿಮ್ಮನ್ನು ನೀವು ಪ್ರೆಸೆಂಟೇಬಲ್ ಮಾಡಬೇಕು ಅಂತ ಹೇಳಿ. ಅಂದ್ರೆ ಶಿವಾಜಿಯನ್ನೇ ನೀವು ಆ ನಿಮ್ಮ ಕ್ಯಾರೆಕ್ಟರ್ ಅಲ್ಲಿ ನೀವು ತಕೊಂಡು ಅದನ್ನು ಪ್ರತಿ ದಿನ ಅದಕ್ಕೆ ವರ್ಕ್ ಮಾಡ್ಬೇಕಂತ ಹೇಳಿ ಅವರೊಂದು ನನಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ರು. ಸೊ ಅದ ಅದ ಅವರ ಹೇಳಿದಾಗೇನೆ ನಾನು ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಹೋಗ್ತಾ ಇದ್ದೇನೆ. ಮತ್ತೆ ಶಿವಾಜಿ ಅನ್ನುವಂತಹ ಡ್ರಾಮಾ ತುಂಬಾನೇ ಒಳ್ಳೆ ರೀತಿಯಲ್ಲಿ ಮೂಡಿ ಬರ್ತಾ ಇದೆ. ಸೊ ಅದೇ ನಾನು ಹೇಳ್ತಾ ಇರೋದು, ಎಲ್ಲರೂ ಸಪೋರ್ಟ್ ಇದ್ರೆ ಶಿವಾಜಿ ಡ್ರಾಮಾ that's one thousand ಮೇಲೆ ಶೋಸ್ ಕೊಡುವ.
ಬಂದ ನೋಡು ಬಂದ ಕಲಿ, ಅಬ್ಬರಿಸೋ ಹಿಂದೂ ಹುಲಿ. ಶಿವಾಜಿ ಶಿವಾಜಿ ಬೆಂಕಿ ಚೆಂಡು ಕಣ್ಣ ಚಳಿ, ಅಡ್ಡ ಬಂದ್ರೆ ಅಲ್ಲೇ ಬಲಿ.
ಮಣಿಲ್ ಬರ್ರ ಉಂಟು, ಮಣಿಲ್ ಬರ್ರ ಉಂಟು.
ಮಿಕ್ಸಿಂಗ್ ಮಲ್ತೊಂದುಲ್ಲೆರ್, ಮಿಕ್ಸಿಂಗ್ ಬೇಲೆ.
ಮಾಸ್ಟರ್ ಮಾತಿನ ಮಾತು ಕಡಪುಂಡ.
ಇತಿಹಾಸ ತೆರೆದು ನೋಡು, ಇವನೆಂತ ಶೂರ ಅಂತ. ಹಿಂದುತ್ವ ಎಂಬ ಶಕ್ತಿ ಜಗಕ್ಕೆಲ್ಲ ಸಾರಿ ನಿಂತ.
ಟೈಮಿಗೆ ಮಣಿಯಣ್ಣ ಬರ್ತಾರೆ, ಮಣಿಕಾಂತ್ ಕದ್ರಿ ಸಾಂಗ್ ಮಸ್ತ್ ಎಡ್ಡೆ ಮಲ್ತ್ ಕೊಡ್ತಾರೆ ಎಂಕ್ಲೆಗ್. ಬೊಕ್ಕ ಯಾನ್ ಒಂಜಿ ಪಂಡ್ರೆ ಮರತೆ, ಆನೆ ಕುದುರೆ ಪೂರ ಬರ್ಪುಂಡು ಐಟ್ ಇತ್ತಿಲೆಕ್ಕನೆ ಬರ್ಪುಂಡು. ಆನೆಲ್ಲ ಕುದುರೆ ಎಲ್ಲ ಜೀವದತ್ತ ಜೀವದ ಬತ್ತನ ಕೂಡ ಪ್ರಾಣಿದಯ ಸಂಘದ ಕುಲ್ಲ ಹಾಕುವೆರ್. ಅಂಚಾದ್ ಜೀವ ಇತ್ತಿಲೆಕ್ಕನೆ ಉಂಡವು.
ನಮಸ್ಕಾರ. ತಡವಾದ ಬತ್ತಿನಕ್ಕೆ ಕ್ಷಮಲ್ಪಾಡಿ ಬೇತೆ ಒಂಜಿ ಪೂಜೆ ಇತ್ತು ನಂಚ ಅವು ಮುಗೀತದೆ ಬರ್ತೀನಿ. ಸೊ ಛತ್ರಪತಿ ಶಿವಾಜಿ ಎಲ್ಲಿ ಒಪ್ಪುನಾಗ ದಿಂಚಿ ಕೇಂಡದು ಮಸ್ತ್ ಒಂಜಿ ಇನ್ಸ್ಪೈರ್ ಆತಿನಂಚಿನ ಸ್ಟೋರಿ. ಅವು ನನಲ ಆತ ಡೀಪ್ ಆದ್ ಪೋಯರ ಆದಿತ್ತಿಜಿ, ಬಟ್ ವಿಜಯಣ್ಣೆ ಸ್ಟೋರಿ ದೆಪ್ಪುನಾಗ ಆಯ್ತ ಬಗ್ಗೆ ಒಂದು ನಲ್ಲ ಒಂತೆ ಸ್ಟಡಿ ಮನ್ಪೆರೆ ತಿಕ್ಕಂಡು. ನಿಜವಾದ್ಲ ನಂಗೆ ಮಾತೆರೆಗ್ಲ ಗೊತ್ತಾವಡ ಅಂಚಿನ ಸ್ಟೋರಿ ಉಂಡು. ಸೊ I'm really happy. ಮಸ್ತ್ ಎನ್ನ ಭಾಗ್ಯ ನೆನ್ನೊಂದುಲ್ಲ ಈ ಒಂಜಿ ಪ್ರಾಜೆಕ್ಟ್ ಉಪ್ಪುನವು. ಬೊಕ್ಕ ಎ ಕೆ ಸರ್ ಉಲ್ಲೇರು, ಪೂರ ಶಶಿರಾಜ್ ಕಾವೂರ್ ಪೂರ ದಿಗ್ಗಜೆರ್. ಆ್ಯಂಡ್ ನಮ್ಮ ಶಿವಾಜಿಲ ತೂಯರೆ ಬಾರಿ ಪೊರ್ಲುಲ್ಲೇರು ಆ್ಯಂಡ್ ಪಕ್ಕ ಅಂದು. ಆ್ಯಂಡ್ ವಿಜಯಣ್ಣ ಮಲ್ತನ ಎಂಚಿನೆಲ್ಲ ಮಸ್ತ್ ಪರ್ಫೆಕ್ಷನ್ ಮಲ್ಪೇರು. ಆ್ಯಂಡ್ ಈ ಸಾಂಗ್ ರಡ್ಡ್ ಸಿಚುವೇಶನ್ಗೆ ಸಾಂಗ್ ಕಂಪೋಸ್ ಮಲ್ಪೆರೆ ಪಂಡದು ಪೂರ ಆ್ಯಕ್ಚುಲಿ ಅವು ಪಾತ್ರ ಕತರೆ ಅಂಚನೆ ಆಯನ ಕಂಪೋಸಿಂಗ್ ನೆಕ್ ನಿಜವಾದ ಪನೊಡಂಡ ದೇವರನ ಆಶೀರ್ವಾದ ಅವು ಬಾರಿ ಈಸಿ ಆದ ಕಂಪೋಸಿಂಗ್ ಆದುಕೊಂಡು. ಸಂಜ ಒಂಜಿ ಸಾಂಗ್ ನಮ್ಮ ಒಂಜಿ ಮಲ್ಲ ಸಿಂಗರ್ಡ ಪನ್ಪಾಯರ್ ಇತ್ತಂಡೆ ಅವು ಮಸ್ತ್ ಟ್ರೈ ಮಲ್ತ. ಅವು ಅಕ್ಲ ಮತ್ತೆ ಬೇತೆ ಮತ್ತೆ ಒಂಚ ಕಮರ್ಷಿಯಲ್ ಟರ್ಮ್ಸ್ ಅವು ಎಂಕ್ಲೆಗಿಂದ ಇಂಟರ್ನ್ಯಾಷನಲ್ ದಕ್ಲೆಲ್ಲ ಏರೆಗ್ಲ ರೀಚ್ ಆವಂದಿನ ಅಂಚಿನ ಒಂಜಿ ಅಮೌಂಟ್ ಪಂಡೇರ್. ಎಂಕ್ ಐಟ್ ದಾಲ ಒಂದು ನಮ್ಮ ಒಂಜಿ ಅಭಿಮಾನ, ನಮ್ಮ ಒಂಜಿ ಅಭಿಮಾನಡ್
ಪಲ್ಲೆ ಅಮೌಂಟ್ ಪಲ್ಲೆ ಅಮೌಂಟ್ ಪಲ್ಲೆ.
ಬಟ್ ಬಟ್ ಅಕ್ಲ ಸಿನಿಮಾ ಕಾಂಡ ಒಂಜಿ ಅಮೌಂಟಿಗೆ. ಸೊ ನಮ್ಮ ನಾಟಕಗಂದು ಮಸ್ತ್ ರಿಕ್ವೆಸ್ಟ್ ಮಂತಿಗೆ ಏನಕ್ಕೆ ಇರುವತ್ತೈದು ಲಕ್ಷ ಪಂಡೇರು. ಕೈಲಾಶ್ ಖೇರ್ ಇರುವತ್ತೈದು ಲಕ್ಷ ಕೊರ್ದು ಪನ್ಪವನಂಚಿ ನಾವು ಇಂಟರ್ನ್ಯಾಷನಲ್ ಲೆವೆಲ್ ಆಪುಜಿ ಪಂಡ ಡ್ಯೂ ಆರೆಗ್ ಪೂರ with all due respect to him. So ಅಂದ್ ಬೊಕ್ಕೊಂಜಿ ಶಂಕರ್ ಮಹಾದೇವನ ನಾಟಕ ಅತ್ತಂಡ any private album fifteen lakhs ಕೇಂಡೇರು.
ಕುಡೋರಿ ಪದ್ನೈನು ಕುಡೋರಿ ಪದ್ದು.
ಅಂಚ ಇನಿ ಲಕ್ಷಕ್ಕೆ ಝೀರೋಗ್ ವ್ಯಾಲ್ಯೂ ಇಜ್ಜ ಅಂತ ಎಂಚಿನ ಗೊತ್ತಾವಂದಿಜ್ಜಿ. ಬಟ್ ಅಗೇನ್ ನಮ್ಮ ಶ್ರದ್ಧೆ ಭಕ್ತಿಡ್ ಮಲ್ತಿನ ಅಂಚಿನ ಸಾಂಗ್ ಇನ್ನು ಎಡ್ಡೆ ಬೈದಂಡು ನಿಕ್ಲೆ ಮಾತ್ರೆಗ್ಲ ಇಷ್ಟ ಆಪುಂಡು ಪಂದ್ ಮಸ್ತ್ ನಂಬಿಕೆ ಉಂಡು. ಸೊ ನಮ್ಮ ನೆಟ್ ಹಿನ್ನೆಲೆ ಗಾಯನ ನಮ್ಮ ಒಂಜಿ ತುಳುನಾಡ ಹೆಮ್ಮೆ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಯಾರು ಮೈನ್ ಆರ್ನ ಒಂಜಿ ಬಾರಿ ಒಂಜಿ ಇಂಪಾರ್ಟೆಂಟ್ ಆಯಿನ ಒಂಜಿ ವಾಯ್ಸ್ ಕೊಡ್ತೀರಿ. ಅಂಚನೆ ನಮ್ಮ ಎನ್ನ ಅಂಕಲ್ ಅಂಕಲ್ ಲಿಪ್ಪುನ್ಯಾನು ಎನ್ನ ಪೊಪ್ಪಗೆ ಸಮಾನ ಆರು ನಮ್ಮ ತೆಲಿಕದ ಬೊಲ್ಲಿ ದೇವದ ದೇವದಾಸ್ ಕಾಪಿಕಾಡ್ ಆರ್ಲ ಒಂಜಿ ಬತ್ತದ ಬಾರಿ ಲಾಯ್ಕ್ ಒಂಜಿ ಪದ್ಯ ಬಂಡೇರು.
ಮೈಮ್ ರಾಮದಾಸ್ ಮೈಮ್ ರಾಮದಾಸ್ ರವೀಂದ್ರ ಬಾಬು ರವೀಂದ್ರ.
ಅಂಚನೆ ಮೈಮ್ ರಾಮದಾಸ್ ಬೊಕ್ಕ ನಮ್ಮ ರವೀಂದ್ರ ಪ್ರಭು ಅಂಚನೆ ಯಾಲವಂತೆ ಒಂಜಿ ಪದ ಪನ್ಪೆ. ಬೊಕ್ಕ ನಮ್ಮ ಶಶಿರಾಜ್ ಕಾವೂರ್ ಆರ್ ನೆಕ್ ಬಾರಿ ಲಾಯ್ಕದ ಒಂಜಿ ಸಾಹಿತ್ಯ ಬರೆದು ಕೊರ್ನೇದಾದ್ರೆ ಆ ಸಾಹಿತ್ಯಡೆ ಸಂಗೀತ ಇತ್ತಂಡು. ಅಂಚನೆ ಏಪಗ್ಲ ಒಂಜಿ ಸಾಹಿತ್ಯ ಬೊಕ್ಕ ಸಂಗೀತ ಐತ ಕರೆಕ್ಟ್ ಸಮಾಗಮ ಆಂಡನೆ ಅವು ಸಾಂಗ್ ಒಂಜಿ ಎಡ್ಡೆ ಬರ್ಪುಂಡು. ಅಂಚ ಅರ್ನ ಸಾಹಿತ್ಯ ತೂನಗನ ಐತ ಮೀಟ್ರಿಂಗ್ ಅವಡ ಎವ್ರಿಥಿಂಗ್ ಪೂರ ಅವಳೊಂಜಿ ಬರೆ ದೀಲಕ್ಕೆ ಐತ ನೈಟ್ ನೊಟೇಶನ್ಸ್ ಅಂಚ ಬಾರಿ ಒಂಜಿ ಸುಲಭ ಮಲ್ತ. ಎ ಕೆ ಸರ್ ಆರ್ ಗುರು ಸಮಾನೇರು. ಸೊ ಎಂಕ್ಲೆಲ್ಲ ಜವನೇರೆಲ್ಲ ಒಟ್ಟಿಗೆ ಸೇರ್ಸಾದ ಆರ್ಲ ಎತ್ತನೆ ಕೋರಸ್ ಮೈ ಮೈನ್ ಆರ್ಲ ಪಂತೇರು ಪಂಡ. ಸೊ ಯಾರು ಜಾತ ಸೀನಿಯರ್ ಆದಿತ್ತಂದನಲ್ಲ, ಯಾನ್ ಏಪಲ ಆಶೀರ್ವಾದ ದೆತ್ತೋನ ಸೀನಿಯರ್ ಆದಿತ್ತಂಡಲ ನಮ್ಮ ಒಂಜಿ ಬೆರಿ ಬೊಟ್ಟುದು ಮನ್ಪ್ಲೆ ಇಂಚ ಮನ್ಪ್ಲೆ ಅಂಚ ಇಂಚ. ಬೊಕ ಕೆಲವೊಂಜಿ ಆರ್ನ ನೊಟೇಷನ್ಸ್ ಆವಡ್, ಆರ್ ಪನ್ಪುನ ಸ್ಟೈಲ್ ಅವು ಪೂರ ಮಸ್ತ್ ಉಂದು ಸರ್. ಎಲ್ಯಕ್ಲೆಲ್ಲ ನಮ್ಮನ್ನು ಇದು ಬೆರಿ ಬೊಟ್ಟುದು ಇನ್ನು ಮಂತೊಂದುಲ್ಲ. ಅಂಚ ವೆರಿ ಹ್ಯಾಪಿ. ನನ್ನ ಆಜನೇ ತಾರೀಕಿಗೆ ನಮ್ಮ ಶಿವಾಜಿ ಪರದೆಡೆ ಪರದೆಡೆ ಎಂಗ್ಲಿಗೆ ಇದು ಒಂದು ಸಿನಿಮಾಗೆ ದಾಲ ಕಮ್ಮಿ ಇಜ್ಜಂದಿಲಕ್ಕ ವಿಜಯನ ಮಂತ್ರಿ ಪ್ರೊಡಕ್ಷನ್ ಇನ್ನಿಲ್ಲ ಯಾನ ತೂದು ಮಸ್ತ್ ಖುಷಿ ಆಂಡ್. It's very happy and blessed and thank you so much.